Welcome friends. ತುಂಬ ಜನ ಹೆಣ್ಣು ಮಕ್ಕಳಿಗೆ ತನ್ನ ಮಗುವಿಗೆ ನಾನು ಎಲ್ಲಿಯವರೆಗೂ ಹಾಲುಣಿಸಬೇಕು, ಆ ಹಾಲಿನಿಂದ ಮಗುವಿಗೆ ಎಷ್ಟು ಪೋಷಕಾಂಶ ಸಿಗುತ್ತಿದೆ ಎನ್ನುವುದು ತಿಳಿದಿಲ್ಲ. ಅದನ್ನು ಇಲ್ಲಿ ನೋಡುವುದಾದರೆ ಹುಟ್ಟಿನಿಂದ ಆರು ತಿಂಗಳವರೆಗೆ ಶೇಕಡ ನೂರರಷ್ಟು, ಆರರಿಂದ ಹನ್ನೆರಡು ತಿಂಗಳು ಎಪ್ಪತ್ತೈದರಷ್ಟು, ಹನ್ನೆರಡರಿಂದ ಹದಿನೆಂಟು ತಿಂಗಳು ಅರವತ್ತರಷ್ಟು, ಹದಿನೆಂಟರಿಂದ ಇಪ್ಪತ್ನಾಲ್ಕು ತಿಂಗಳು ಶೇಕಡ ನಲವತ್ತರಷ್ಟು. ಹಾಗಾದರೆ ಎದೆ ಹಾಲು ಬಿಡಿಸುವುದು ಯಾವಾಗ ಎನ್ನುವುದಾದರೆ ಎದೆ ಹಾಲು ಕುಡಿಸುವುದನ್ನು ಎಷ್ಟು ವರ್ಷ ಬೇಕಾದರೂ ಮುಂದುವರಿಸಬಹುದು. ಮಗು ತಾಯಿಗೆ ಯಾವಾಗ ಸೂಕ್ತ ಅನಿಸುತ್ತದೋ ಅದೇ ಎದೆ ಹಾಲು ಬಿಡಿಸುವ ಸಮಯ. ಹಾಗೆ ಇನ್ನೊಂದು ವಿಚಾರ ಹೇಳುವುದಾದರೆ ಸಿಸೇರಿಯನ್ ಆದ ಹೆರಿಗೆ ಅಥವಾ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಿಸಿಕೊಳ್ಳುವ ಆಪರೇಷನ್ನಿಂದ ಎಪ್ಪತ್ತರಷ್ಟು ಹೆಣ್ಣು ಹೃದಯದಿಂದ ಮನಸ್ಸಿನಿಂದ ಕಮ್ಜೋರಾಗಿರುತ್ತಾರೆ. ಎತ್ತರದ ಧ್ವನಿಯಿಂದ ಅಥವಾ ಮನೆಯಲ್ಲಿ ಜಗಳವಾದರೆ ಅವಳ ಹೃದಯ ರಭಸವಾಗಿ ಹೊಡೆದುಕೊಳ್ಳುವುದಕ್ಕೆ ಶುರು ಮಾಡ್ತದೆ. ಸಣ್ಣ ಸಣ್ಣ ಮಾತಿಗೂ ಅಳುತ್ತಿರುತ್ತಾಳೆ. ಬೆಳಿಗ್ಗೆ ಎದ್ದ ಕೂಡಲೇ ಅವಳಿಗೆ ಸ್ವಲ್ಪ ತಲೆ ಸುತ್ತಿದಂತಾಗುತ್ತದೆ. ಬಿ ಪಿ ಲೋ ಆಗಿರುವ ಕಾರಣದಿಂದ ಮನೆಯಲ್ಲಿ ಮೊದಲಿನ ತರಹ ಕೆಲಸ ಮಾಡಲು ಆಗುತ್ತಿರುವುದಿಲ್ಲ. ಸ್ವಲ್ಪ ಜಾಸ್ತಿ ಭಾರ ಎತ್ತಿದ ಕೂಡಲೇ ಆಪರೇಷನ್ ಟೈಮ್ನಲ್ಲಿ ಹಾಕಿರೋ ಹೊಲಿಗೆ ನೋಯುತ್ತದೆ. ದೇಹದ ಪೂರ್ತಿ ನಿಶಕ್ತಳಾಗಿರುತ್ತಾಳೆ ಮತ್ತು ಡೈಜೆಷನ್ ಪೂರ್ತಿ ವೀಕ್ ಆಗಿರುತ್ತದೆ. ಈ ಕಾರಣದಿಂದಲೇ ಶರೀರ ದಪ್ಪದಾಗಿರುತ್ತದೆ. ಎಲ್ಲ ಹೆಣ್ಣು ಮಕ್ಕಳಿಗೂ ಹೇಳುವುದಾದರೆ ನೀವು ಯಾವ ಮಾತನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಿ ಎಂದು ಹೇಳುತ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.